Welcome back to my YouTube channel. ಎಂಚುಲ್ಲಾರ್ ಪೂರೆರ್ಲ? ಎಂಕ್ಲೆಲ್ಲಾಗಿನಿ ಒಂಜಿ ಗೆಸ್ಟ್ ಬೈದೇರು. ಮೋನೆ ದೂಪೌಜೆರ್, ನಾಚಿಗೆ ಅಪ್ಪನಿಗೆ. ನಿಶಾ ಅಂದ ಮೊಡಂಕಾಪುರ್ದು, ಮೊಡಂಕಾಪುರದ. ಮೂಲೊಂಜಿ ಉಲ್ಲೇರು, ಮೂಲೊಂಜಿ ಒಂಜಿ ಉಲಾಯಿ ಬಲ್ತೇರು. ಉಂದು ಏಪಲ್ದ ಜನನೇ, ದಾಲ ಚೇಂಜಸ್ ಇಜ್ಜಿ. ಮೂಲೋರಿಲ್ಲೆ ಮೊಡಂಕಾಪುದಾಯನೆ. ಹೋಯ್ತು ಬೇಲೆಂಬೆ. ಉಂಡೈಡ್ ದಾದ ಬೇಲೆ?
ಅಯ್ಯೋ.
ಇಂಚ ಹಾಯ್ ಮನ್ಪು.
ಹಾಯ್.
ಬೊಕೊಂಜಿ ಗೆಸ್ಟ್ ಮೂಲುಲ್ಲೇರು, ಪಿದ್ದೈ ಮೊಬೈಲ್ ಒತ್ತೊಂದುಲ್ಲೇರು. ಉಂದುಲ ಮೊಡಂಕಾಪುದನೆ.
ಅಕ್ಲಂಚ ಎಲ್ಲೆ ಪೋಪೆರ್. ಒಂಜಿ ದಿನಕ್ಕೋಸ್ಕರ ಬತ್ತುನಿ. ಪಂಡ ಮಸ್ತ್ ಟೈಮ್ ಆಂಡ್ ಬರಂದೆ. ಅಂಚಾದ್ ಒರ ಬರ್ಪೆ ಅಂದ್ ಪನೊಂದಿತ್ತೆರ್ ಮಸ್ತ್ ಟೈಮ್ ರ್ದ್. ಅಂಚ ಅಕ್ಲೆ ಬೊಕ ಶನಿವಾರ ಬಯ್ಯಗ್ ಅರೆ ಬೇಲೆ ಬುಡ್ದು ಅಂಚ ಬತ್ತುನಿ, ಲೇಟ್ ಆತುಂಡು. ಬೊಕ ಸಂಡೆ ಎಲ್ಲೆ ಬಯ್ಯಗ್ ಪೋಪೆರ್ ಅಕುಲು ರಿಟರ್ನ್. ಪಂಡ ಅಲೆಗ್ಲ ಕಾಲೇಜ್ ಉಂಡು, ಬೊಕ ಅರೆಗ್ಲ ಬೇಲೆ ಪೋಡಾತ. ಅವು ಮುಲ್ಪರ್ದ್ ಡೈರೆಕ್ಟ್ ಪೋಂಡ ಅಕ್ಲೆಗ್ ಬಂಗ ಆಪುಂಡು. ಮೆಗ್ಯೆ ಇಪ್ಪುವೆ. ಆಯೆ ಪಂಡ ಮುಲ್ಪರ್ದ್ ಎಲ್ಲಂಜಿ ಡೈರೆಕ್ಟ್ ಬೇಲೆ ಪೋವರೆ ಈಸಿ ಆಪುಂಡು ಆಯಗ್ ಕುಡ್ಲಡ್. ಅಂಚಾದ್.
ಎಂಚಾತನ ಶೈಲೇಶ್ ಕಜ್ಪು ಅವಾ ಎನ್ನ ಉನೋಲಿ.
ವನಸ್ ಮಂತೊಂದುಲ್ಲೆರ್. ಅಂಚ ಎಂಕುಲೊಂಜಿ ತುಳು ಫಿಲ್ಮ್ ತೂಪುನಿ. ಅವು ಮಾತೆರ್ಲ ಮಸ್ತ್ ಜನ ಇತ್ತುಂಡ ಒಂಜಿ ತೂಯೆರೆ ಖುಷಿ ಆಪುಂಡು, ಟೈಮ್ ಪಾಸ್ ಆಪುಂಡು. ಅಂಚ ಫಿಲ್ಮ್ ಪೂರ ತೂದು ಬೊಕ್ಕ ಜೆಪ್ಪುನಿ. ಎಲ್ಲೆ ಅಂತೂ ಸಂಡೆ ಅತ, ಒಂತೆ ಮಾರ್ನಿಂಗ್ ಬೇಗ ಬೇಗ ಆವೊಡುಂದಿಜ್ಜಿ, ಲೇಟ್ ಆಂಡಲ ಆತ್ ಪ್ರಾಬ್ಲಮ್ ಆಪುಜತೆ. ಅಂಚಾದ್ ಕ್ಯಾಂಟೀನ್ ಅಕ್ಲು ಪಿದಡೊಂದುಲ್ಲೆರ್. ಅಂಚ ಅಕ್ಲೆನ್ ಒರ ಮುಡಿಪು ಮುಟ್ಟ ಬುಡ್ದು ಬರ್ಕ ಅಂದ್ ಎಂಕುಲ pidadya. ಪಂಡ ಮುಲ್ಪರ್ದ್ ಬಸ್ ಡೈರೆಕ್ಟ್ ಒರೊರ ಇಪ್ಪುಂಡು, ಇಜ್ಜಿಂಡ ಮುಡಿಪಾದೆ ಪೋಡು. ಅಂಚಾದ್ ಅಕ್ಲೆನ್ ಅವ್ಲು.
ಎಂಕ್ಲೆ ಪೋಪುನಿ.
ಪೋಪುನಿ ತಾಪಾಲ್ ಪೋಪುನಿ. ಉಂತು ಮೇ ಆತಿಗೆ ಉಂತು ರಿವರ್ಸ್ ತೆಪ್ಪಡಾರು ಉಂತು ಬೈದೆವು.
ಬಸ್ ವೇಟ್ ಮಂತೊಂದುಲ್ಲೆರ್.
ಅಕ್ಲೆ ಬಸ್ ಬತ್ತುಂಡ ಉಲ್ಟೆ. ಎಂಕ್ಲು ಬತ್ತ್ ರೀಚ್ ಆಪುನ ಲೈಟ್ ಬಸ್ ಬರ್ಪುನಲ ಕರೆಕ್ಟ್ ಆತುಂಡು. ಅಂಚ ಅಕ್ಲು ಪೋಯೆರ್.
ಎಂಕ್ಲು ಇತ್ತೆ ಆಂಟಿನಕ್ಲೆನ್ ಪೂರ ಬುಡ್ದು ಬತ್ತ ಮುಡಿಪುಡು. ಅಂಚ ಇತ್ತೆ ಬತ್ತುದು ಯಾನ್ ಪಿರ ರೆಡಿ ದಾಯ ಆತನಿ ಪಂಡ ಒಂಜಿ ರೀಲ್ಸ್ ಮಿನಿ ಮನ್ಪುಗ ಅಂದ್. ಅಂಚ ಕೈತಲಿಲ್ಲದಕ್ಲು ಜೋಕುಲು ಬತ್ತಿತ್ತೇರು, ಒಂಜಿ ರೀಲ್ಸ್ ಮನ್ಪುಗ ಅಂಚ ಒಂಜಿ ರೆಡಿ ಆತ. ಒಂಜಿ ಟೈಮ್ ಫ್ರೀ ಉಂಡತೆ, ಅಂಚ ಒಂಜಿ ರೆಡಿ ಮಲ್ತ್ ಮನ್ಪುಗ ಅಂದ್ ಪ್ಲ್ಯಾನ್ ಮನ್ಪುನಿ. ಬಲಿ ಬಲಿ ಬತ್ತಲ ರೀಲ್ಸ್ ಮನ್ಪುನಲ್. ನಿನ್ನ ಬರಿತಿಲ್ಲದಾಲ್ ರಿತಿ ಪಂದ್. ಹಾಯ್ ಮನ್.
ಹಾಯ್.
ಎಂಕ್ಲೊಂಚ ಮಿತ್ತ್ ಪೋಂದುಲ್ಲ. ಮತ್ತೆ ಕ್ಯಾಮರಾಮ್ಯಾನ್ ಎನ್ನ ಕಂಡನಿ ಆರ್ ಬರಿಯರ ಕೇನುಜೇರು. ಬಲೆ ಬೇಗ, ಬೊಕ ಬರ್ಸ ಬರ್ಪುಂಡು. ಕ್ರಿಕೆಟ್ ತೂವೊಂದು ಕುಲ್ದೇರು. ಬೊಕ ಬರ್ಸ ಬತ್ತನ ಎಂಕ್ಲೆಗ್ ಓಲ ಮನ್ಪೆರೆ ಆಪುಜಿ ರೀಲ್ಸ್. ಗೊತ್ತಿಲ್ಲಲ್ಲ.
ಉಂದು ರಿತಿನ ಮೆಗ್ದಿ, ಆಲ್ ಗೊಬ್ಬೆರೆ ಬೈದಿನಿ ನಿವಾನ್ನೊಟ್ಟಿಗೆ. ಸ್ಲ್ಯಾಪ್ಗ್ ಪೋವೊಂದುಲ್ಲ ರೀಲ್ಸ್ ಮನ್ಪೆರೆ. ಅಕ್ಲ ತಿರ್ತ್ ಗೊಬ್ಬೊಂದುಲ್ಲೆರ್ ಜೋಕುಲು.
ಬರೊಂದುಲ್ಲ. ಜಾರುವ ಜಾರಂದು. ಸಾರಿ, ವ್ಲಾಗ್ ಅನ್ಪೆ ರೀಲ್ಸ್ ಆಂಡ್ ಎಂಕಲ್ನ. ಇತ್ತೆ ತೀರ್ತು ಬೋದು ಆರೆ ಕಡೆ ಪೋತೀರು. ಇಂಚು ನನ್ನ ಮಂತ ಒಂಜಿ ತೂಕ ಬೊಕ್ಕ.
ಓಕೆ, ಎಂಕಲ್ನ ರೀಲ್ಸ್ ಪೂರ ಕಂಪ್ಲೀಟ್ ಆಂಡ್. ಇತ್ತೆ ಎಂಕುಲು ಒರ ಪೇಟೆಗ್ ಪಿದಡ್ದ. ಕೆಲವು ತರಕಾರಿ ಬೊಕ Ellag ಆಪುನ ಸಾಮಾನ್ ಪೂರ ಆವೊಡಿತ್ತುಂಡು. ಅಂಚಾದ್ ಪೋಕ ಅಂದಾಂಡ್. ಅಂಚ ಪೋವೊಂದುಲ್ಲ. ಇತ್ತೆ ಒಂಥರ ಬರ್ಸ ಇಜ್ಜಿ. ಅಂಚ ಬರ್ಸ ಇಜ್ಜಂದಿನ ಟೈಮಿಗೆ ರಪ್ಪ ಒರ ಪೋದು ಬರ್ಕಂದ್ ಪಿದಡ್ನಿ. ಅಂಚ ತರಕಾರಿ ಪೂರ ಎಡ್ಡೆ ಫ್ರೆಶ್ ಇತ್ತುಂಡು. ಯಾನ್ ಒಂಜಿ ವಾರಗ್ ಬೋಡಾಪುನ ತರಕಾರಿ ಪೂರ ದೆತ್ತೊಂದು ದೀಪುನಿ. ಫ್ರೂಟ್ಸ್ ಪೂರ ಕೆಲವು ಆವೊಡಿತ್ತುಂಡು ಆಯಗ್. ಅಂಚಾದ್ ಬತ್ತಿನಿ. ಎಡ್ಡೆ ಇತ್ತುಂಡು ಮೂಲು ಪೂರ. ಅಂಚ ದೆತ್ತೊಂದು ಇಂಚಿ ಬತ್ತಿನಿ. ತೂಲೆ, ಫುಲ್ಲ್ ಮುಗಲ್ ಆತುಂಡು. ಇತ್ತೆ ಪಿರ ಜೋರು ಬರ್ಸ ಬರ್ಪುನ ಅಂದಾಜಿ. ಇಂಚನೆ ಕಂಟಿನ್ಯೂಸ್ ನೈಟ್ ಲ ಬರ್ಸ ಆಂಡ ಎಲ್ಲೆ ಜೋಕ್ಲೆಗ್ ದಾದನ ಸ್ಕೂಲ್ ರಜೆ ಇಪ್ಪುಂದು ಆಪುಂಡು ಎಂಕ್. ಬೊಕ ಗೊತ್ತಿಜ್ಜಿ ದಾದಂದ್. ಒಂಥರ ಗಾಳಿ ಬರೊಂದುಂಡು, ಮಸ್ತ್ ಖುಷಿ ಆವೊಂದುಂಡು ಗಾಳಿಗ್. ತೂಲೆ, ಬರ್ಸ ಬತ್ತಾಂಡ್. ಎಂಕುಲು ಒರ ಬರ್ಸ ಬರ್ಪುನೆ ದುಂಬು ಒರ ಪೋದು ಬರ್ಕಂದ್ ಪ್ಲ್ಯಾನ್ ಮಂತುಂಡು ರಪ್ಪ. ಆಂಡ ಎಂಕ್ಲೆಗ್ ಬರ್ಸ ತಿಕ್ಕುದು ಆಂಡ್. ತೂಲೆ, ಜೋರು ಗಾಳಿ ಅವೇ, ಬರ್ಸದ ಗಾಳಿ ಉಂಡು ಮಸ್ತ್.
We were riding through the woods with our bikes. We got scared when it got darker at night, 'cause everyone was missing.
Okay friends, ಯಾನ್ ಎನ್ನ ಈ ವ್ಲಾಗ್ನ ಇಡೆಗ್ ಎಂಡ್ ಮಂತೊಂದುಲ್ಲೆ. ಎಂಕಲ್ನ ಡೇ ಇಂಚ ಇತ್ತುಂಡು. ನನ ನೆಕ್ಸ್ಟ್ ವ್ಲಾಗ್ ನಿಕ್ಲೆ ತಿಕ್ಕುವೆ. ಎನ್ನ ಈ ಚಾನಲ್ ಏರ್ ಸಬ್ಸ್ಕ್ರೈಬ್ ಮಂತಿಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಕೊರ್ಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. Okay, take care, bye bye, good night.